ನಮಸ್ತೆ ಸ್ನೇಹಿತರೆ, ನಾನು ಮತ್ತೆ ಒಂದು ಹೊಸ ಕತೆ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತಿನ ಈ ಕತೆ ಕೂಡ ಒಂದು ರೋಮಾಂಚಕ ಕಥೆಯಾಗಿದೆ. ಈ ಕಥೆಯು ನನಗೆ ಒಂದು ಇಮೇಲ್ ಮುಖಾಂತರ ಸಿಕ್ಕಿದೆ. ಹಾಗಾಗಿ ಈ ಕಥೆಯನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮತ್ತೆ ತಡ ಮಾಡದೆ ಈ ಒಂದು ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ನಿಮ್ಮಲ್ಲಿ ಕೂಡ ಇಂತಹದ ಒಂದು ಕಥೆಗಳು ಇದ್ದರೆ ನೀವು ಕೂಡ ನನಗೆ ಇಂತಹ ಒಂದು ಕಥೆಗಳು ಇಮೇಲ್ ಮಾಡ್ಬೋದು. ಇಮೇಲ್ ಇದೆಯಲ್ಲ, ನಿಮಗೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಹಾಗಾದರೆ ಈ ಕಥೆಯನ್ನು ಶುರು ಮಾಡೋಣ. ಈ ನಾಲ್ಕು ಜನ ಸ್ನೇಹಿತರು ಮೂಲತಃ ಮಹಾರಾಷ್ಟ್ರದವರು. ಜಾಬಿಗೋಸ್ಕರ ಕರ್ನಾಟಕಕ್ಕೆ ಬರ್ತಾರೆ. ಇವರ ಒಂದು ಬಜೆಟ್, ಒಂದು ಆರ್ಥಿಕ ಸ್ಥಿತಿಯನ್ನು ನೋಡಿ ಇವರು ಬಾಡಿಗೆ ಇದೆಲ್ಲ ಕಡಿಮೆ ಇದೆ ಅಂತ ಒಂದು ಕಡಿಮೆ ಬಾಡಿಗೆಯ ರೂಮನ್ನು ತಗೊಳ್ತಾರೆ. ಆದರೆ ಆ ಒಂದು ಜಾಗವಿದೆಯಲ್ಲ, ಆ ಒಂದು ರೂಮ್ ಇದೆಯಲ್ಲ, ಊರಿಂದ ಹೊರಗಡೆ ಆಗಿರುತ್ತೆ. ಅಂದರೆ ದೂರ ದೂರದಲ್ಲಿ ಮನೆ ಇರುತ್ತೆ. ಇವರು ಕರ್ನಾಟಕಕ್ಕೆ ಬಂದಮೇಲೆ ಸಂಜೆ ಆಗುತ್ತೆ. ಸಂಜೆ ಇವರ ಒಂದು ರೂಮಿಗೆ ತಲುಪ್ತಾರೆ. ಬೀಗ ಓಪನ್ ಮಾಡಿ ಒಳಗೆ ಹೋಗಿ ನೋಡಿದಾಗ ಆ ಒಂದು ರೂಮ್ ಇದೆಯಲ್ಲ, ಹಳೇದಾಗಿರುತ್ತೆ. ಅಲ್ಲಿ ಅಸ್ತವ್ಯಸ್ತಗೊಂಡಿರುತ್ತೆ ಆ ರೂಮು. ಅಂದರೆ ಬಹಳ ವರ್ಷದಿಂದ ಅದು ಯಾರೂ ಯೂಸೇ ಮಾಡಿರಲ್ಲ, ಅಲ್ಲಿ ಯಾರೂ ವಾಸವೇ ಇದ್ದಿದ್ದಿಲ್ಲ ಅಂತ ಒಂದು ರೂಮಿಗೆ ಬರ್ತಾರೆ. ಆದರೆ ಇವರಿಗೆ ಬಾಡಿಗೆ ಕಡಿಮೆ ಇರೋದ್ರಿಂದ ಆ ಒಂದು ರೂಮನ್ನು ತಗೊಳ್ತಾರೆ. ಮತ್ತೆ ಸ್ನೇಹಿತರೆ, ಇವರ ಒಂದು ರೂಮ್ ಇದೆಯಲ್ಲ, ಅದು ಕ್ಲೀನ್ ಮಾಡ್ಕೊಂಡು ಇವರೆಲ್ಲ ಫ್ರೆಶ್ ಆಗಿ ಊಟ ಮಾಡಿ ಮಲಗ್ತಾರೆ. ಮಾರನೇ ದಿನ ಬೆಳಗ್ಗೆ ಎಲ್ಲರೂ ಮುಂಜಾನೆ ಎದ್ದು ರೆಡಿಯಾಗಿ ತನ್ನ ಒಂದು ಕೆಲಸಕ್ಕೆ ಹೊರಡ್ತಾರೆ. ಕೆಲಸ ಎಲ್ಲ ದಿನವೆಲ್ಲ ಕೆಲಸದಲ್ಲಿ ಇದ್ದು ಕೆಲಸ ಮುಗಿಸ್ಕೊಂಡು ಇವರು ಬರೋಷ್ಟೊತ್ತಲ್ಲಿ ಸಂಜೆ ಆಗಿರುತ್ತೆ. ಸಂಜೆ ಸುಮಾರು ಆರು ಆರು ಅಥವಾ ಏಳು ಗಂಟೆ ಆಗಿರುತ್ತೆ. ಎಲ್ಲರೂ ಬಂದು ಫ್ರೆಶ್ ಆಗಿ ಮತ್ತೆ ಊಟ ಎಲ್ಲ ರೆಡಿ ಮಾಡ್ಕೊಂಡು ಊಟ ಮಾಡಿ ಮಲಗ್ತಾರೆ. ಇದೇ ಥರ ಒಂದು ನಾಲ್ಕು ದಿವಸ ನಡೆಯುತ್ತೆ. ನಾಲ್ಕು ದಿವಸದ ನಂತರ ಅಂದರೆ ಭಾನುವಾರ ಬರುತ್ತಲ್ಲ, ಭಾನುವಾರ ಇವರ ಒಂದು ರಜೆಯ ದಿವಸ ಆಗಿರುತ್ತೆ. ಹಾಗಾಗಿ ಎಲ್ಲರೂ ಆ ರೂಮಲ್ಲೇ ರೆಸ್ಟ್ ಮಾಡ್ತಾರೆ. ದಿನವೆಲ್ಲ ಅವ್ರ ಮನೆಯಲ್ಲೇ ಇದ್ದು ರೆಸ್ಟ್ ಮಾಡಿ ಸಂಜೆ ಏನು ಮಾಡ್ತಾರೆ ಅಂದರೆ ಚಿಕನ್ ಕಬಾಬ್ ಮಾಡ್ಕೊಂಡು ಎಲ್ಲರೂ ತಿಂದು ಒಂದಿದ ದಿವಸದಿಂದ ಹೊರಗಡೆನೇ ಹೋಗಿಲ್ಲ ಅಂತ ಎಲ್ಲರೂ ಹೊರಗಡೆ ಹೋಗೋಣ ಅಂತ ಪ್ಲಾನ್ ಮಾಡ್ತಾರೆ. ಅಂದರೆ ಮನೆ ಆ ರೂಮಿನ ಸುತ್ತಮುತ್ತ ಅಡ್ಡಾಡ್ಕೊಂಡು ಬರೋಣ ಅಂತ ಹೋಗ್ತಾರೆ. ಹೊರಗೆ ಬಂದು ನೋಡಿದರೆ ಫುಲ್ ಕತ್ಲಿರುತ್ತೆ. ಅಂದರೆ ಅದೇ ಅಲ್ಲಿ ಯಾವುದೇ ಥರ ಒಂದು ಒಂದು ದಾರಿ ದೀಪ ಇರಲ್ಲ, ಸ್ಟ್ರೀಟ್ ಲೈಟ್ ಯಾವುದು ಇರಲ್ಲ. ಮತ್ತು ಇವರು ಹಾಗೆ ನಡ್ಕೊಂತ ಹೋಗ್ತಾರೆ. ತಮ್ಮ ಒಂದು ರೂಮಿನ ಹಿಂದ್ಗಡೆ ಒಂದು ದಾರಿ ಇರುತ್ತೆ, ಅಲ್ಲಿ ಹೋಗೋಣ ಅಂತ ಹೋಗ್ತಾರೆ. ಅಲ್ಲಿ ಹೋಗಿ ನೋಡಿದರೆ ಇವರಿಗೆ ಒಂದು ಸಣ್ಣದಾದ ಕೆರೆ ಸಿಗುತ್ತೆ. ಆ ಆ ಕೆರೆಯನ್ನು ನೋಡ್ತಾರೆ. ಆ ಕೆರೆಯ ಸ್ವಲ್ಪ ಮುಂದ್ಗಡೆ ಮುಂದೆ ಹೋದಾಗ ಅವರಿಗೆ ಒಂದು ಸ್ಮಶಾನ ಸಿಗುತ್ತೆ.
ಇವರಿಗೆ ಆಶ್ಚರ್ಯ ಆಗುತ್ತೆ. ರೂಮ್ ಬ್ಯಾಕ್ ಸೈಡ್ ಇವರಿಗೆ ಸ್ಮಶಾನ ಇದೆ. ಇವರಿಗೆ ಒಂಥರ ಭಯ ಉಂಟಾಗುತ್ತೆ. ಆ ಒಂದು ಹುಡುಗ ಇರ್ತಾನೆ, ಅವನ ಹೆಸರು ರವಿ ಅಂತ. ಆ ರವಿ ಇದಾನಲ್ಲ, ಅವನು ಯೋಚನೆ ಮಾಡ್ತಾ ಇರ್ತಾನೆ, ನಮ್ಮ ರೂಮ್ ಹಿಂದ್ಗಡೆನೆ ಸ್ಮಶಾನ ಇದೆಯಲ್ಲ ಅಂತ. ಅಷ್ಟರಲ್ಲಿ ಅವನಿಗೆ ಹಿಂದ್ಗಡೆಯಿಂದ ಅವನ ಒಂದು ಸ್ನೇಹಿತ ಇದಾನಲ್ಲ, ಅವನು ಎದುರಿಸ್ತಾನೆ, ಎದುರು ಬಿಡ್ತಾನೆ. ಆವಾಗ ಇವರೆಲ್ಲರೂ ಕಾಮಿಡಿ ಮಾಡ್ಕಂತ ಹಂಗೆ ಮತ್ತೆ ವಾಪಸ್ ತನ್ನ ರೂಮ್ ಕಡೆ ಬರ್ತಾರೆ. ರೂಮ್ ಕಡೆ ಬಂದು ಮಲಗ್ತಾರೆ ಎಲ್ಲರೂ. ಆಲ್ರೆಡಿ ನೈಟ್ ಆಗಿರುತ್ತೆ, ಎಲ್ಲರೂ ಮಲ್ಕಂತಾರೆ. ಆದರೆ ಆ ಒಂದು ರವಿ ಇದಾನಲ್ಲ, ಅವನಿಗೆ ನಿದ್ದೆನೇ ಬರಲ್ಲ. ಮೈ ಮೇಲೆ ಯಾರೋ ಕುಂತಂಗಾಗುತ್ತೆ, ಮತ್ತೆ ಯಾರೋ ಬಾಗಿಲು ತಡ್ದಂಗಾಗುತ್ತೆ. ಹಾಗಾಗಿ ರಾತ್ರಿವೆಲ್ಲ ಇವನಿಗೆ ನಿದ್ದೆನೇ ಸರಿ ಆಗಲ್ಲ. ಮಾರನೇ ದಿವಸ ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕಾ ಎಲ್ಲರೂ ಎದ್ದೇಳ್ತಾರೆ. ಆದರೆ ರವಿ ಎದ್ದೇಳಲ್ಲ. ಎಲ್ಲರೂ ಯಾಕೋ ಎದ್ದಿಲ್ಲ ಅಂತ ನೋಡ್ತಾರೆ. ಅವನಿಗೆ ಫುಲ್ ಅವನಿಗೆ ಜ್ವರ ಬಂದಿರುತ್ತೆ. ಹಾಗಾಗಿ ಇವರೆಲ್ಲ ಏನು ಮಾಡ್ತಾರೆ ಅಂದರೆ, ಇವನಿಗೆ ಒಂದು ಟ್ಯಾಬ್ಲೆಟ್ ಕೊಡ್ತಾರೆ, ಅಡುಗೆ ಎಲ್ಲ ಮಾಡಿ ಅವನಿಗೆ ರೆಡಿ ಮಾಡಿ ಇಟ್ಟು ಹೇಳ್ತಾರೆ, ನೀನಿವತ್ತು ಆಫೀಸಿಗೆ ಬರಬೇಡ, ನಿನಗೆ ಆರಾಮಿಲ್ಲ, ನೀನು ಇಲ್ಲೇ ರೆಸ್ಟ್ ಮಾಡು, ನಾವು ಹೋಗಿ ಬರ್ತೀವಿ ಅಂತ ಅವ್ರು ಹೋಗ್ತಾರೆ. ಇವ್ರು ಹೋದ್ಮೇಲೆ ಇವನಿಗೆ ಆ ಒಂದು ಟ್ಯಾಬ್ಲೆಟ್ ತಗೊಂಡಿರ್ತಾನೆ, ಸ್ವಲ್ಪ ಆರಾಮ್ ಅನಿಸುತ್ತೆ, ಸ್ವಲ್ಪ ಬೆಟರ್ ಫೀಲ್ ಮಾಡ್ತಾನೆ ಅವನು. ಆದರೆ ಸಂಜೆ ಆಗ್ತಾ ಆಗ್ತಾ ಅವನಿಗೆ ಮೈಯೆಲ್ಲ ಭಾರಿ ಅನಿಸುತ್ತೆ, ಮತ್ತೆ ಜ್ವರ ಮತ್ತೆ ಸ್ಟಾರ್ಟ್ ಆಗುತ್ತೆ. ವಿಚಿತ್ರವಾದ ಒಂದು ಶಬ್ದಗಳು ಬರೋದು ಸ್ಟಾರ್ಟ್ ಆಗುತ್ತೆ. ಆಗ ಸ್ನೇಹಿತರೆ ಇವನು ಎದ್ದಿರ್ತಾನೆ. ಅಷ್ಟರಲ್ಲಿ ಅವನಿಗೆ ಕಿಟಕಿಯಿಂದ ಜೋರಾಗಿ ಕೂಗುವ ಶಬ್ದ ಬರುತ್ತೆ. ಇವನು ಬೆಚ್ಚಿ ಬೀಳ್ತಾನೆ. ಅಷ್ಟರಲ್ಲಿ ಜೋರಾಗಿ ಮತ್ತೆ ಬಾಗಿಲು ತಟ್ಟದಂಗೆ ಆಗುತ್ತೆ. ಇವನು ಯಾರ್ಯಾರಂತ ಕೇಳಿದಾಗ ಅವರ ಅವನ ಫ್ರೆಂಡ್ಸ್ ಇರ್ತಾರಲ್ಲ, ಅವ್ರು ಬಂದಿರ್ತಾರೆ. ಬೇಗ ಓಡೋಗಿ ಮತ್ತೆ ಬಾಗಿಲು ಓಪನ್ ಮಾಡ್ತಾನೆ. ಬಾಗಿಲು ಓಪನ್ ಮಾಡಿದ ತಕ್ಷಣ ನಾವು ಮೂರು ಜನ ಫ್ರೆಂಡ್ಸ್ ಇದಾರಲ್ಲ, ಅವ್ರು ಇರ್ತಾರೆ. ಒಳಗೆ ಬರ್ತಾರೆ. ಹೇಗಿದೆ ಅಂತ ಕೇಳ್ತಾರೆ. ಇಲ್ಲ, ನನಗೆ ಆರಾಮಿಲ್ಲ, ಭಾಳ ಜ್ವರ ಬಂದಿದೆ ಮತ್ತೆ ಅಂತ ಹೇಳ್ತಾರೆ ಹೇಳ್ತಾನೆ. ಮತ್ತೆ ಅವನು ಆ ಒಂದು ಶಬ್ದ ಬಂದಿರುತ್ತಲ್ಲ, ಅದೇನು ಹೇಳೋಕ್ಕೆ ಹೋಗಲ್ಲ. ಅಷ್ಟರಲ್ಲೇ ಮತ್ತೆ ರಾತ್ರಿ ಆಗುತ್ತೆ. ಮತ್ತೆ ಊಟ ಎಲ್ಲ ಮಾಡಿ ಎಲ್ಲರೂ ಮಲ್ಕೊಂತಾರೆ. ಮತ್ತೆ ಇವನಿಗೆ ರಾತ್ರಿ ನಿದ್ದೆ ಬರಲ್ಲ. ಯಾಕಂದರೆ ಇವನ ಕಿವಿಯಲ್ಲಿ ವಿಚಿತ್ರ ಶಬ್ದಗಳು ಬರ್ತಾ ಇರುತ್ತೆ. ಯಾವ ಥರ ಅಂದರೆ, ಯಾವುದೋ ಒಂದು ಹುಡುಗಿ ಅವಳ ಒಂದು ಗೆಜ್ಜೆಯ ಶಬ್ದ ರೂಮಿನ ಹೊರಗಡೆ ನಡೆದಂಗಾಗುತ್ತೆ. ಇವನು ಭಯಪಟ್ಟು ರೂಮಿನ ಡೋರ್ ಓಪನ್ ಮಾಡಿ ನೋಡ್ತಾನೆ ಮೆಲ್ಲಿಗೆ. ಆದರೆ ಅಲ್ಲಿ ಯಾರೂ ಇರಲ್ಲ. ಮತ್ತೆ ಡೋರ್ ಕ್ಲೋಸ್ ಮಾಡ್ತಾನೆ, ಮಲಗಕ್ಕಂತ ಟ್ರೈ ಮಾಡ್ತಾನೆ. ಮತ್ತೆ ವಿಚಿತ್ರ ಶಬ್ದಗಳು, ಭಯಾನಕವಾದ ಶಬ್ದಗಳು ಅವನ ಕಿವಿಯಲ್ಲಿ ಬರುತ್ತೆ. ಕಿಟಕಿಯ ಕಡೆ ನೋಡ್ತಾನೆ. ಕಿಟಕಿಯ ಒಂದು ಪರ್ದೆ ಇರ್ತಾವಲ್ಲ, ಅದೆಲ್ಲ ಜೋರಾಗಿ ಗಾಳಿಯಲ್ಲಿ ಬೀಸ್ತಾ ಇರ್ತವೆ.
ಮತ್ತೆ ಆ ಒಂದು ಕಿಟಕಿಯ ಹೊರಗಡೆ ಅವನು ನೋಡಿದಾಗ ಅವನ ಒಂದು ನೋಟ ಒಂದೇ ಕಡೆ ನಿಂತ್ಬಿಡುತ್ತೆ. ಯಾಕಂದ್ರೆ ಕಿಟಕಿಯ ಹೊರಗಡೆ ಅವನಿಗೆ ಒಂದು ಭಯಾನಕವಾದ ಒಂದು ದೃಶ್ಯ ಕಾಣಿಸುತ್ತೆ, ಒಂದು ರೂಪ ಕಾಣಿಸುತ್ತೆ. ಆಗ ಅವನು ತನ್ನ ಸ್ನೇಹಿತರಿಗೆಲ್ಲರೂ ಎದ್ದೇಳಿಸ್ತಾನೆ. ಅವರೆಲ್ಲರೂ ಎದ್ದಿ ಇವನ ಮಾತು ಕೇಳ್ತಾರೆ, ಏನಾಗಿದೆ ಏನಂತ ಇವನ್ನೆಲ್ಲ ವಿವರವಾಗಿ ಹೇಳ್ತಾನೆ. ಇವರೆಲ್ಲ ಆ ಒಂದು ಕಿಟಕಿಯ ಕಡೆ ನೋಡ್ತಾರೆ, ಆದರೆ ಅಲ್ಲಿ ಏನೂ ಇರಲ್ಲ. ಆವಾಗ ಇವರ ಒಂದು ಸ್ನೇಹಿತರು ಇರ್ತಾರಲ್ಲ, ಅವ್ರು ಹೇಳ್ತಾರೆ, ಇಲ್ಲ ನಿನಗೆ ಜ್ವರ ಭಾಳ ಇದೆ, ಅದಕ್ಕೋಸ್ಕರ ಇದೊಂದು ನಿನ್ನ ಭ್ರಮೆ ಆಗಿರಬೇಕು, ನೀನು ರೆಸ್ಟ್ ತಗೋಬೇಕು, ಮಲ್ಕ ಅಂತ ಎಲ್ಲರೂ ಹೇಳ್ತಾರೆ. ಹೇಳಿ ಎಲ್ಲರೂ ಇವರು ಮಲ್ಕೊಂತಾರೆ. ಆದರೆ ಅವನ ಜೊತೆ ಮತ್ತೆ ಅದೇ ಒಂದು ಆಟ ನಡೆಯುತ್ತೆ. ರಾತ್ರಿ ಎಲ್ಲ ಇವನಿಗೆ ಇದೇ ಒಂದು ದೃಶ್ಯ, ಇದೇ ಒಂದು ರೂಪ ಮತ್ತೆ ಶಬ್ದಗಳು ಕೇಳಿಸುತ್ತೆ. ಮತ್ತೆ ಇವನ ಒಂದು ನಿದ್ದೆ ಆಗೋದಿಲ್ಲ. ಮಾರನೇ ದಿನ ಮತ್ತೆ ಇವನ ಫ್ರೆಂಡ್ಸ್ ಹೇಳ್ತಾರೆ, ಹೇಗೆ ಕಾಣಿಸ್ತಾ ಇದೆ ನಿಮಗೆ ಅಂತ. ಇವನು ಹೇಳ್ತಾನೆ, ಇಲ್ಲ ನನ್ನ ಜೊತೆ ಇಲ್ಲಿ ವಿಚಿತ್ರವಾಗಿ ಘಟನೆಗಳು ನಡೀತಾ ಇದೆ, ನನಗೆ ಆರಾಮಿಲ್ಲ ಅಂತ ಹೇಳ್ತಾನೆ. ಆಗಲಿ ನೀನು ಇಲ್ಲೇ ಇರು, ನಾವು ಹೋಗ್ತೀವಿ, ನೀನು ರೆಸ್ಟ್ ತಗೋ ಅಂತ ಹೇಳ್ತಾರೆ. ಆದರೆ ಇವನು ಒಪ್ಪಲ್ಲ. ಇಲ್ಲ ನಾನು ಇರಲ್ಲ, ನಾನು ಹೇಗಾದರೂ ಆಗಲಿ ನಾನು ಆಫೀಸಿಗೆ ಬರ್ತೀನಿ, ಅಲ್ಲಿ ಹೆಂಗಾದರೂ ಆಗಲಿ ಕೆಲಸ ಮಾಡ್ತೀನಿ, ಆದರೆ ನಾನು ಇಲ್ಲಿ ಇರಲ್ಲ ಅಂತ ಹೇಳ್ತಾನೆ. ಇವನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ, ಆಯಿತು ಬಾ ಅಂತ. ಹಾಗಾಗಿ ಇವರೆಲ್ಲರೂ ಆಫೀಸ್ ಕಡೆ ಹೊರಡ್ತಾರೆ. ಇವರಿಗೆ ಆ ಆಫೀಸಿಗೆ ಕರ್ಕೊಂಡು ಹೋಗೋಕ್ಕೆ ಒಂದು ವ್ಯಾನ್ ಇರುತ್ತೆ. ಆ ವ್ಯಾನಲ್ಲಿ ಇವರೆಲ್ಲರೂ ಹತ್ಕೊಂಡು ಹೋಗ್ತಾರೆ. ಸುಮಾರು ಆ ಒಂದು ರೂಮಿನ ಎರಡು ಕಿಲೋಮೀಟರ್ ನಂತರ ಆ ಒಂದು ರವಿಯ ರವಿಯ ಒಂದು ಆರೋಗ್ಯ ಇದೆಯಲ್ಲ ತನ್ನಷ್ಟಿಗೆ ತಾನೇ ಸರಿಯಾಗುತ್ತೆ. ಮತ್ತೆ ಆಫೀಸಿಗೆ ತಗ್ ತಲುಪಿದ ನಂತರ ಅಲ್ಲಿಯೂ ಕೂಡ ಇವನಿಗೆ ಮತ್ತೆ ಜ್ವರ ಆಗಲಿ ಯಾವುದೇ ಒಂದು ಪ್ರಾಬ್ಲಮ್ ತನ್ನ ತೊಂದರೆ ಆಗಲ್ಲ, ಇವನು ಚೆನ್ನಾಗೇ ಇರ್ತಾನೆ. ಇವರ ಸ್ನೇಹಿತರು ಕೂಡ ಹೇಳ್ತಾರೆ, ಇಲ್ಲಿ ಆರಾಮಿದ್ದಾನಲ್ಲ ಇವನು, ಏ ಜ್ವರ ಎಲ್ಲ ಹೋಗ್ಬಿಟ್ಟಿದೆ ಹಂಗೆ ಅಂತ ಹೇಳ್ತಾರೆ. ಮತ್ತೆ ಸಂಜೆ ಈಗ ಕೆಲಸ ಮುಗಿದ ನಂತರ ಮತ್ತೆ ರೂಮಿಗೆ ಬರ್ತಾರೆ. ಬಂದ ತಕ್ಷಣ ಒಂದು ಬಂದ ಒಂದು ಗಂಟೆಯ ನಂತರ ಇವನಿಗೆ ಮತ್ತೆ ಇವನ ಒಂದು ಆರೋಗ್ಯ ಇದೆಲ್ಲ ಕೆಟ್ಟೋಗುತ್ತೆ. ಮತ್ತೆ ಇವರ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ, ನೀನು ದಿನಪೂರ್ತಿ ಆರಾಮಿದೆ, ಇವಾಗ ಮತ್ತೆ ಜ್ವರ ಬಂದಿದೆ ಅಲ್ಲ ಅಂತ ಹೇಳ್ತಾರೆ. ಅವಾಗ ಇವನು ಹೇಳ್ತಾನೆ, ನಾನು ಇಲ್ಲಿ ಬಂದಾಗ ನನಗೆ ಈ ಥರ ಆಗ್ತಾ ಇದೆ, ಇಲ್ಲಿ ಏನೋ ಇದೆ ಅಂತ ಹೇಳ್ತಾನೆ. ಆದರೆ ಇವನ ಸ್ನೇಹಿತರು ಯಾರೂ ಒಪ್ಪೋದೇ ಇಲ್ಲ. ಮತ್ತೆ ಆ ರಾತ್ರಿ ಇವನಿಗೆ ಇದೇ ಥರ ಆಗುತ್ತೆ. ರಾತ್ರಿ ಮ ಮಲ್ಕೊಂಡಾಗ ಇವನ ಎದೆಯ ಮೇಲೆ ಯಾರೋ ಕುಂತಂಗಾಗುತ್ತೆ. ಮತ್ತೆ ಜೋ ಜೋರ್ ಜೋರಾಗಿ ಒಂದು ವಿಚಿತ್ರ ಭಯಾನಕ ಶಬ್ದಗಳು ಕೇಳ್ತಾನೆ ಇರ್ತಾನೆ. ಇವನಿಗೆ ಒಂದು ಆರೋಗ್ಯ ಭಾಳ ಕೆಟ್ಟೋಗುತ್ತೆ.
ಹಾಗಾಗಿ ಮಾರನೇ ದಿನ ಇವನ ಫ್ರೆಂಡ್ಸ್ ಮತ್ತೆ ನೀನು ಇಲ್ಲ, ನಿನ್ಗೆ ಯಾಕೋ ಆರಾಮಿಲ್ಲ, ನೀನು ಇರು ಅಂತ ಹೇಳಿದ್ದಾಗೆ ಇವರೆಲ್ಲ ಹೇಳ್ತಾರೆ. ಆದರೆ ಇವನು ಒಪ್ಪಲ್ಲ. ಮತ್ತೆ ನಾನು ಇಲ್ಲಿ ಇರಲ್ಲ, ನಾನು ಮತ್ತೆ ಊರಿಗೆ ಹೋಗ್ತೀನಿ ಅಂತ ಹೇಳ್ತಾನೆ. ಆಯಿತು, ನಿಮ್ಮ ತಂದೆಗೆ ಅಥವಾ ತಾಯಿಗೆ ನೀನು ತಿಳಿಸು, ತಿಳಿಸಿಬಿಟ್ಟು ಅವ್ರು ಏನು ಹೇಳ್ತಾರೆ ಆ ಥರ ನಡ್ಕೋ ಅಂತ ಹೇಳ್ತಾರೆ. ಆಗಲಿ ಅಂತ ಇವನು ಮನೆಗೆ ಕಾಲ್ ಮಾಡ್ತಾನೆ. ತನ್ನ ತಾಯಿಗೆ ಎಲ್ಲ ವಿವರವಾಗಿ ಹೇಳ್ತಾನೆ. ಆ ತಾಯಿ ಏನು ಹೇಳ್ತಾಳೆ ಅಂದರೆ, ಇಲ್ಲಪ್ಪ, ನಿಮ್ಮ ನಿಮ್ಮ ತಂದೆ ಏನು ಹೇಳ್ತಾರೋ ಅದೇ, ನಿಮ್ಮ ತಂದೆಗೋಸ್ಕರ ಒಂದು ನಿಮ್ಮ ತಂದೆಗೆ ಒಂದ್ಸಲ ನೀ ಒಂದ್ಸಲ ನೀನು ಕಾಲ್ ಮಾಡು ಅಂತ ಹೇಳ್ತಾರೆ. ಆದರೆ ರವಿ ಇದಾನಲ್ಲ, ತನ್ನ ತಂದೆಗೆ ಭಾಳ ಹೆದರ್ತಾನೆ. ಹಾಗಾಗಿ ಈ ಮಾತು ಹೆಂಗೆ ಹೇ ಯಾವ ಥರ ಹೇಳಿ ಅಂತ ಕಾಲ್ ಮಾಡೋದಕ್ಕೆ ಹಿಂದೆ ಮುಂದೆ ಯೋಚಿಸ್ತಾನೆ. ಆದರೂ ತನ್ನ ಒಂದು ಕಷ್ಟವನ್ನು ತಡೆಯೋಕ್ಕಾಗದ ಕಾರಣ ಇವನು ಕಾಲ್ ಮಾಡ್ತಾನೆ. ಅವಾಗ ತಂದೆಗೆ ವಿವರವಾಗಿ ಹೇಳ್ತಾನೆ ಏನಾಗಿದೆ ಅಂತ. ತಂದೆ ಹೇಳ್ತಾರೆ, ನಿನಗೆ ಕೆಲಸ ಮಾಡೋಕ್ಕಾಗಲಿಲ್ಲ ಅಂತ ನೀನು ನೆಪ ಹೇಳೋಕೆ ಬೇಡ, ನಿನಗೆ ಆ ಕೆಲಸ ಮಾಡೋಕೆ ಆಗಲ್ಲ ಅಂತ ಆದರೆ ನೀನು ವಾಪಸ್ ಬಾ, ಈ ನೆಪ ಎಲ್ಲ ಹೇಳಕ್ ಹೋಗ್ಬೇಡ ಅಂತ ಹೇಳ್ತಾರೆ. ಇಲ್ಲ, ನಾನು ಯಾಕೆ ನೆಪ ಹೇಳಲಿ, ನಾನು ಇಲ್ಲಿ ಮಾ ಬಂದಿರೋದೇ ಕೆಲಸ ಮಾಡೋಣ ಅಂತ, ನಾನು ಇಲ್ಲಾಂದ್ರೆ ಯಾಕೆ ಬರ್ತಿದ್ದೆ ಇಷ್ಟು ದೂರ ಅಂತ ಇವನು ಹೇಳ್ತಾನೆ. ಆಗ್ಲಿ ಬಾ ಅಂತ ತಂದೆ ಹೇಳ್ತಾರೆ. ಅವಾಗ ಇವನು ತನ್ನ ಊರಿಗೆ ವಾಪಸ್ ಹೋಗ್ತಾನೆ. ಅಲ್ಲಿ ಹೋದ ತಕ್ಷಣ ಅವನು ಬಹಳ ಒಂದು ಬೆಟರ್ ಫೀಲ್ ಮಾಡ್ತಾನೆ. ಅವನ ಆರೋಗ್ಯ ಕೂಡ ಎಲ್ಲ ಚೆನ್ನಾಗಾಗುತ್ತೆ. ಅವನು ಅಲ್ಲಿ ತನ್ನ ತಾಯಿಗೆ ಹೇಳ್ತಾನೆ, ನಾನು ಅಲ್ಲಿ ಇದ್ದಾಗ ಭಾಳ ಒಂದು ಆರೋಗ್ಯ ಕೆಟ್ಟೋಗ್ತಾ ಇತ್ತು, ನಾನು ಭಾಳ ತೊಂದರೆ ಪಡ್ತಾ ಇದ್ದೆ ಅಲ್ಲಿ, ಆದರೆ ಇಲ್ಲಿ ನಾನು ನನಗೆ ಚೆನ್ನಾಗಿ ಅನಿಸ್ತಾ ಇದೆ ಅಂತ ಹೇಳ್ತಾನೆ. ಆಯ್ತಪ್ಪ, ಸುಧಾರಿಸ್ಕೊ ಅಂತ ತಂದೆ ತಾಯಿ ಇಬ್ಬರು ಹೇಳ್ತಾರೆ. ಆದರೆ ಸುಮಾರು ದಿವಸ ಕಳೆಯುತ್ತೆ. ಇವನಿಗೆ ನಾನು ಇಲ್ಲ ಇಲ್ಲ ಇದ್ರೆ ಏನೂ ಆಗಲ್ಲ ನನ್ನ ಫ್ಯೂಚರ್ ಅಂತ ಮತ್ತೆ ತನ್ನ ಫ್ರೆಂಡ್ಸಿಗೆ ಕಾಲ್ ಮಾಡ್ತಾನೆ. ಅವರೆಲ್ಲ ಹೇಳ್ತಾರೆ, ಇಲ್ಲ ನಮ್ಗೆ ಚೆನ್ನಾಗಿ ನಡೀತಾ ಇದೆ, ಆ ಥರ ಏನೂ ಇಲ್ಲಪ್ಪ ಇಲ್ಲಿ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಅವನು ಮತ್ತೆ ತನ್ನ ತಂದೆ ತಾಯಿಗೆ ಹೇಳ್ತಾರೆ, ಅಮ್ಮ ನಾನೆಲ್ಲ ಈಗ ಸರಿಯಾಗಿ ಹೋಗಿದ್ದೇನೆ, ನಾನು ಮತ್ತೆ ಹೋಗ್ತೀನಿ ಅಲ್ಲಿ ಅಂತ ಹೇಳ್ತಾನೆ. ಇವರೆಲ್ಲ ಆಯ್ತಪ್ಪ ಹೋಗು, ಹುಷಾರಾಗಿರು ಅಂತ ಅವ್ರು ಕಳಿಸ್ಕೊಡ್ತಾರೆ. ಇವನು ಮತ್ತೆ ಆ ರೂಮಿಗೆ ಬರ್ತಾನೆ. ಬಂದ ಒಂದು ದಿವಸ ಮತ್ತೆ ಕೆಲ್ಸಕ್ಕೆ ಹೋಗ್ತಾನೆ. ಆದರೆ ರಾತ್ರಿ ಮತ್ತೆ ಇವನ ಒಂದು ಆರೋಗ್ಯ ಕೆಟ್ಟೋಗುತ್ತೆ. ಮತ್ತೆ ವಿಚ್ ಅದೇ ವಿಚಿತ್ರ ದೃಶ್ಯಗಳು, ಶಬ್ದಗಳು, ಭಯಾನಕ ಶಬ್ದಗಳು ಇವನಿಗೆ ಕೇಳಿಸೋಕ್ಕೆ ಶುರುವಾಗುತ್ತೆ. ಇವನಿಗೆ ಅರ್ಥನೇ ಆಗಲ್ಲ, ನನ್ನ ಜೊತೆ ಏನಾಗ್ತಾ ಇದೆ, ಯಾಕೆ ಇಲ್ವ ಈ ಥರ ಆಗ್ತಾ ಇದೆ ಅಂತ ಆ ಫ್ರೆಂಡ್ಸಿಗೆಲ್ಲ ಕೇಳ್ತಾನೆ. ನಿಮ್ ನೀವೆಲ್ಲ ಇದ್ರಲ್ಲ, ನಿಮ್ಗೇನು ಇಲ್ಲಿ ಕೇಳಿಸ್ತಾ ಇಲ್ವಾ ಶಬ್ದ, ನಿಮ್ಗೇನು ಕಾಣಿಸ್ತಾ ಇಲ್ವಾ ಏನಂತ ಕೇಳ್ತಾನೆ. ಇಲ್ಲಪ್ಪ, ನಮಗೆ ಕಾಣಿಸ್ತಾ ಇಲ್ಲ, ಏನು ಕೇಳಿಸ್ತಾನೂ ಇಲ್ಲ ಅಂತ ಅವರೆಲ್ಲ ಹೇಳ್ತಾರೆ. ಆದರೆ ಇದೇ ಥರ ಎರಡು ದಿವಸ ನಡೆಯುತ್ತೆ. ಆವಾಗ ಇವನು ಮತ್ತೆ ತನ್ನ ತಂದೆ ಕರೆಯನ್ನು ಕಾಲ್ ಮಾಡ್ತಾನೆ. ಎಲ್ಲ ಮತ್ತೆ ಹೇಳ್ತಾನೆ, ಇಲ್ಲ ಈಗ ಬಂದಮೇಲೆ ನನಗೆ ಯಾಕೋ ಮತ್ತೆ ಈ ಥರ ಒಂದು ಆರೋಗ್ಯ ಕೆಟ್ಟೋಗ್ತಾ ಇದೆ, ವಿಚಿತ್ರ ಒಂದು ಈ ಥರ ಶಬ್ದಗಳು ಕೇಳಿಸ್ತಾ ಇದೆ ಅಂತ ಹೇಳ್ತಾನೆ. ಆವಾಗ ತಂದೆ ಏನು ಮಾಡ್ತಾರೆ ಅಂದರೆ, ಆಯಿತು ನೀನು ಅಲ್ಲೇ ಇರು, ನಾನು ನಿನಗೆ ಮತ್ತೆ ಕಾಲ್ ಮಾಡ್ತೀನಿ ಅಂತ ಅವ್ರೇನು ಮಾಡ್ತಾರೆ, ಕಾಲ್ ಕಟ್ ಮಾಡಿ ಆ ಒಂದು ಅಲ್ಲಿ ಲೋಕಲಲ್ಲಿ ಒಬ್ಬರು ಇವರು ಪರಿಚಯ ಇದ್ದವರು ಒಬ್ಬ ತಾಂತ್ರಿಕ ಒಬ್ಬ ಬಾಬಾ ಇರ್ತಾರಲ್ಲ, ಅವ್ರ ಹತ್ರ ಹೋಗ್ತಾರೆ. ಹ್ಮ್. ಅಲ್ಲಿ ಹೋಗಿ ಅವರು ಅವನ ಬಗ್ಗೆ ಎಲ್ಲ ಹೇಳ್ತಾರೆ. ಅವರು ತನ್ನ ಒಂದು ಅದೇ ತಂತ್ರಮಂತ್ರ ಒಂದು ಜ್ಞಾನದಿಂದ ಇವರು ನೋಡ್ತಾರೆ ಏನ್ ಏನಾಗಿದೆ ಅಂತ. ಆವಾಗ ಅವ್ರು ಕೇಳ್ತಾರೆ ಅವನ ಹೆಸರೇನು, ಅವ್ರ ತಾಯಿ ಹೆಸರೇನು ಎಲ್ಲ ಕೇಳಿದ ನಂತರ ಅವರು ಅವರು ಹೇಳ್ತಾರೆ, ಇಲ್ಲ ಇವನಿಗೆ ಆರೋಗ್ಯದಲ್ಲ ಅದು, ಅವನ ಮೇಲೆ ಎರಡು ಒಂದು ಪ್ರೇತ್ ಪ್ರೇತಾತ್ಮಗಳು ಅವನ ಮೇಲೆ ಹಾವಿಯಾಗಿದ್ದಾವೆ ಅಂತ ಆ ಒಂದು ಸ್ವಾಮಿ ಹೇಳ್ತಾರೆ. ಆವಾಗ ಆ ತಂದೆ ಹೇಳ್ತಾರೆ, ಒಂದ್ಸಲ ಬಂದು ಈ ಥರ ಮತ್ತೆ ವಾಪಸ್ ಹೋಗಿರೋದೆಲ್ಲ ತಂದೆ ಹೇಳ್ತಾರೆ ಸ್ವಾಮಿ ಹತ್ರ. ಅವ ಆ ಸ್ವಾಮಿ ಹೇಳ್ತಾರೆ, ಬಂದ ಮೇಲೆ ಅವನಿಗೆ ವಾಪಸ್ ಮತ್ತೆ ಕಳಿಸ್ಬಾರ್ದಿತ್ತು, ಅವನು ಈಗ ಆ ಒಂದು ರೂಮ್ ಬಿಟ್ಟು ಅವನು ಹೊರಗಡೆ ಬರಬಾರ್ದು, ಅವನು ಈಗ ರೂಮ್ ಬಿಟ್ಟು ಬಂದರೆ ಅವನ ಒಂದು ಜೀವ ಉಳಿಯಲ್ಲ, ನಾನು ಅವನಿಗೋಸ್ಕರ ಒಂದು ಜಪ ಮಾಡಿ ಆ ಒಂದು ತಾಯ್ತವನ್ನು ನಿಮಗೆ ಕೊಡ್ತೀನಿ, ಆ ತಾಯ್ತವನ್ನು ನೀವು ತಗೊಂಡೋಗಿ ಅವನಿಗೆ ಕಟ್ಟಿ ನೀವು ಅಲ್ಲಿಂದ ಅವನಿಗೆ ಕರ್ಕೊಂಡು ಬರಬೇಕಾಗುತ್ತೆ. ಆಯಿತು ಅಂತ ಇವರು ಹೇಳ್ತಾರೆ. ಆದರೆ ಮತ್ತೆ ಸ್ವಾಮಿ ಹೇಳ್ತಾರೆ, ಅವನಿಗೆ ತಿಳಿಸದೆ ನೀವು ಅಲ್ಲಿ ಹೋಗಬೇಕು, ಅವನಿಗೆ ಕಾಲ್ ಮಾಡಿ ಹೇಳಿದರೆ ಆ ಪ್ರೇತಾತ್ಮಗಳು ಅವ ಅವನ ಒಂದು ಪ್ರಾಣವನ್ನು ಈಗಲೇ ತಗೊಂಡ್ಬಿಡ್ತಾರೆ ಅಂತ ಹೇಳ್ತಾರೆ. ಆಯಿತು ಅಂತ ಇವರು ಒಂದು ತಾಯ್ತವನ್ನು ತಗೊಂಡು ತಕ್ಷಣ ತನ್ನ ಊರನ್ನು ಬಿಟ್ಟು ಮತ್ತೆ ಕರ್ನಾಟಕಕ್ಕೆ ಬರ್ತಾರೆ. ಆ ಒಂದು ರೂಮ್ ಇರುತ್ತಲ್ಲ, ಅಲ್ಲಿ ಬಂದು ತನ್ನ ಮಗನನ್ನ ಆ ತಾಯ್ತ ಕಟ್ಟಿ ಆ ಸ್ವಾಮಿ ಹೇಳಿರುವ ಪ್ರಕಾರ ಅವನಿಗೆ ಅಲ್ಲಿಂದ ಸುರಕ್ಷಿತವಾಗಿ ತನ್ನ ಊರಿಗೆ ಕರ್ಕೊಂಡು ಬರ್ತಾರೆ. ಮತ್ತೆ ಅಲ್ಲಿ ಕರ್ಕೊಂಡು ಹೋದ ಹೋದ ನಂತರ ಆ ಒಂದು ಸ ಬಾಬಾ ಇರ್ತಾರಲ್ಲ, ಅವ ಅವರ ಬಳಿ ಕರ್ಕೊಂಡು ಹೋಗ್ತಾರೆ. ಆ ಒಂದು ತಾಯ್ತ ಕೊಟ್ಟಿರ್ತಾರಲ್ಲ, ಅದು ಟೆಂಪ್ರವರಿ. ಅವನಿಗೆ ಊರಿಗೆ ಕರ್ಕೊಂಡು ಬಂದು ಅಲ್ಲಿ ಪರ್ಮನೆಂಟ್ ಅವನ ಒಂದು ಟ್ರೀಟ್ಮೆಂಟ್ ಮಾಡ್ಬೇಕಂತ ಆ ಬಾಬಾ ಹೇಳಿರ್ತಾರೆ. ಹಾಗಾಗಿ ಅದೇ ಅದೇ ಪ್ರಕಾರ ಅವ್ರು ನಡ್ಕೊಂತಾರೆ. ಹಾಗಾಗಿ ಆ ರವಿಯ ಒಂದು ಪ್ರಾಣ ಉಳಿಯುತ್ತೆ. ಆವಾಗ ಅವರ ತಂದೆ ಹೇಳ್ತಾರೆ, ಇವನಿಗೆ ಈ ಈ ಪ್ರೇತಾತ್ಮಗಳು ಎಲ್ಲಿಂದ ಬೆನ್ನತ್ತಿದ್ವು ಅಂತ. ಆವಾಗ ಸ್ವಾಮಿ ಅಂದರೆ ಬಾಬಾ ಹೇಳ್ತಾರೆ, ಇವನು ಆ ತನ್ನ ಒಂದು ರೂಮ್ ಇದೆಲ್ಲ, ಆ ರೂಮಿನ ಹಿಂದ್ಗಡೆ ಒಂದು ಸ್ಮಶಾನವಿದೆ, ಅಲ್ಲಿ ಹೋಗಿದ್ದ. ಅಲ್ಲಿ ಇವನ ಫ್ರೆಂಡ್ ಇವನಿಗೆ ಹೆದರಿಸಿದ ನಂತರ ಇವನು ಇವನು ಬೆಚ್ಚಿ ಬಿದ್ದಿದ್ದ. ಹಾಗಾಗಿ ಅಲ್ಲಿ ಕುಂತಿದ್ದ ಒಂದು ಗೋರಿಯ ಮೇಲೆ ಎರಡು ಆತ್ಮಗಳು ಕುಂತಿದ್ದು. ಆ ಆತ್ಮಗಳು ಇವನಿಗೆ ಅವಾಗ ಹಾವಿಯಾಗಿರೋದು ಅಂತ ಹೇಳ್ತಾರೆ.
ಸ್ನೇಹಿತರೆ, ಈ ಕತೆ ಇಲ್ಲಿಗೆ ಮುಗಿಯುತ್ತೆ. ರವಿ ಈಗ ಆರಾಮಿದ್ದಾನೆ. ನಿಮಗೆ ಮತ್ತೆ ಈ ಥರ ಸ್ಟೋರಿಗಳು ಬೇಕಂದರೆ ನಾನು ನಿಮಗೋಸ್ಕರ ಈ ಥರ ವಿಡಿಯೋಗಳನ್ನು ತರ್ತಾ ಇರ್ತೀನಿ. ಹಾಗಾಗಿ ಈ ನಮ್ಮ ಚಾನೆಲ್ ಕನ್ನಡ ಸ್ಟೋರಿ ಶೋಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಇದು ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋ ಜೊತೆ.